ಬೆಳಗಾವಿ ಜಿಲ್ಲೆ ರಾಣಿ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ತಾಲೂಕಾಡಳಿತ ಸೌಧ ಚೆನ್ನಮ್ಮನ ಕಿತ್ತೂರಿನಲ್ಲಿ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘಟನೆ ಹಾಗೂ ನಾನಾ ಸಂಘಟನೆಗಳ ವತಿಯಿಂದ ಕುಲವಳ್ಳಿ ವ್ಯಾಪ್ತಿಯ ರೈತರ ಜಮೀನುಗಳಲ್ಲಿ ನೂರಾರು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಬಂದ ರೈತರ ತಮ್ಮ ಆದಿ ಭೋಗದಾರಿಕೆ ಹಕ್ಕನ್ನ ಸಾಬೀತುಪಡಿಸಿಕೊಳ್ಳಲು ಸುಮಾರು ವರ್ಷಗಳಿಂದ ಹೋರಾಟ, ಪ್ರತಿಭಟನೆ, ಸತ್ಯಾಗ್ರಹಗಳನ್ನ ಮಾಡಿದರೂ ಯಾವ ಅಧಿಕಾರಿಗಳಾಗಲಿ ಯಾವ ಸರ್ಕಾರಗಳಾಗಲಿ ಸ್ಪಂದಿಸುತ್ತಿಲ್ಲವೆಂದು ಹಾಗೂ ಉತ್ತಾರ ಕಾಲಂ ನಂಬರ್ ಒಂಬತ್ತು ಹನ್ನೆರಡರಲ್ಲಿ ರೈತರ ಹೆಸರು ದಾಖಲಿಸುವಂತೆ ಕಿತ್ತೂರು ತಾಲೂಕಾ ದಂಡಾಧಿಕಾರಿ ಕಚೇರಿ ಎದುರುಗಡೆ ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಂದಿನವರೆಗೆ ಹನ್ನೆರಡು ದಿನಗಳ ಕಾಲ ರಾತ್ರಿ ಹಗಲು ಅನ್ನದೇ ರೈತರು, ರೈತ ಮಹಿಳೆಯರು ಹೋರಾಟ ಮಾಡುತ್ತಿದ್ದರು. ಯಾವ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡದೇ ಇರುವುದರಿಂದ ರೈತರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ವಯೋವೃದ್ಧರು ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಹಲವಾರು ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಬುಧವಾರ ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಕುಲವಳ್ಳಿ ಗ್ರಾಮದ ತಿಪ್ಪಣ್ಣ ಲಕ್ಷ್ಮಣ್ ಕನಗಾವಿ ಈತನು ಹೋರಾಟದ ಸಂದರ್ಭದಲ್ಲಿ ಮೂರ್ಛಿಕೊಂಡು ಎಡೆ ಕುಲವಳ್ಳಿ ಗ್ರಾಮದ ತಿಪ್ಪಣ್ಣ ಲಕ್ಷ್ಮಣ್ ಕನಗಾವಿ ಈತನು ಹೋರಾಟದ ಸಂದರ್ಭದಲ್ಲಿ ಮೂರ್ಛಿಕೊಂಡು ಎದೆ ಬಡಿತ ಹೆಚ್ಚಾಗಿದ್ದು ಪ್ರತಿಭಟನಾ ಸ್ಥಳದಿಂದ ಒನ್ not eight ambulance ಮೂಲಕ ಕಿತ್ತೂರು ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಯಿತು. ಇನ್ನು ತುರ್ತು ಚಿಕಿತ್ಸೆ ನೀಡಿ ಧಾರವಾಡ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ರೈತನು ಚಿಂತಾಜನಕಗೊಂಡಿದ್ದಾನೆ, ಸಾವು ನೋವಿನ ಮಧ್ಯೆ ಬಳಲುತ್ತಿದ್ದಾನೆ. ಒಂದು ವೇಳೆ ಮರಣ ಹೊಂದಿದ್ರೆ ನೇರ ಹೊಣೆ ಸರ್ಕಾರವೆಂದು ಹಾಗೂ ಬೆಳಗಾವಿ ಜಿಲ್ಲಾಡಳಿತ, ಕಿತ್ತೂರು ತಾಲೂಕಾ ದಂಡಾಧಿಕಾರಿ ಹೊಣೆಗಾರರಾಗುತ್ತೀರಿ ಎಂದು ರೈತ ಸಂಘಟನೆಗಳು ಆಗ್ರಹಿಸಿವೆ. ಇನ್ನು ಗುರುವಾರ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಹೋರಾಟದ ಸ್ಥಳದಲ್ಲಿ ಸಾಗರ ಗ್ರಾಮದ ಮಹಿಳೆ ಭೀಮವ್ವ ನಿಂಗಪ್ಪ ಕೆರಕನವರ್ ಇವರು ಆರೋಗ್ಯದಲ್ಲಿ ಅಸ್ತವ್ಯಸ್ತಗೊಂಡು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಇವರನ್ನ ಒನ್ not eight ambulance ಮುಖಾಂತರ ಕಿತ್ತೂರು ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಯಿತು. ದಿನನಿತ್ಯದಂತೆ ಹಲವಾರು ರೈತರು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ತಕ್ಷಣ ಬೆಳಗಾವಿ ಜಿಲ್ಲಾಧಿಕಾರಿಗಳು ಈ ಒಂದು ಹೋರಾಟಕ್ಕೆ ಸ್ಪಂದನೆ ನೀಡಿ ರೈತರ ಬೇಡಿಕೆಗಳು ಈಡೇರಿಸಲೇಬೇಕು ಎಂದು ರೈತರು ವಿನಂತಿಸಿಕೊಂಡಿದ್ದಾರೆ. Bureau report, M K News, Channamma Kittur.
ಬೋಲೋ ಭಾರತ್ ಮಾತಾ ಕಿ. ರೈತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ.
ಬೇಕೇ ಬೇಕು.
ಭೂಮಿ ಬೇಕು.
ರೈತ ಹೋರಾಟಕ್ಕೆ, ಕುಲವಳ್ಳಿ ರೈತ ಹೋರಾಟಕ್ಕೆ ಬೇಕೇ ಬೇಕು.
ಭೂಮಿ ಬೇಕು.
ಜೈ ಜವಾನ್, ಜೈ ಜವಾನ್, ರೈತರನ್ನು ಬೀದಿಗೆ ತಂದ ದುಷ್ಟ ಅಧಿಕಾರಿಗೆ ಹೇಳಿ ಧಿಕ್ಕಾರ,
ಜೈ ಕಿಸಾನ್, ಜೈ ಕಿಸಾನ್. ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಎಲ್ಲಿ ತನಕ ಹೋರಾಟ?
ಭೂಮಿ ಬೇಕು. ಗೆಲ್ಲುವವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ.
ಜೈ ಜವಾನ್, ಜೈ ಜವಾನ್, ಬೇಕೇ ಬೇಕು,
ಜೈ ಕಿಸಾನ್, ಜೈ ಕಿಸಾನ್. ಭೂಮಿ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕುಲವಳ್ಳಿ ರೈತ ಹೋರಾಟಕ್ಕೆ
ಜಯವಾಗಲಿ. ಜಯವಾಗಲಿ.
ಇಂದು ರೈತರ ಹೋರಾಟ ರಾತ್ರಿ ಮಾಡ್ತಾ ಇದ್ದೀರಿ, ಎಷ್ಟನೇ ದಿನಕ್ಕೆ ಕಾಲಿಡ್ತಾ ಇದ್ದೀರಿ?
ಹನ್ನೊಂದು ಹನ್ನೊಂದನೇ ದಿನ ಮುಕ್ತಾಯ ಮಾಡಿ ಹನ್ನೆರಡನೇ ದಿವಸಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀವಿ.
ಮತ್ತು ಇದರಲ್ಲಿ ವಯೋವೃದ್ಧರು, ಮಹಿಳೆಯರು, ಪುರುಷರು ಎಷ್ಟು
ಎಲ್ಲ ಎಲ್ಲವೂ ಇದ್ದಾವೆ ಇಲ್ಲಿ, ಹಾ,
ಎಲ್ಲರೂ ಇದ್ದಾರೆ. ಮತ್ತು ಅವ್ರಿಗೆ ತಾವು ವ್ಯವಸ್ಥೆ ಏನು ಮಾಡಿದಿರಿ ಇಲ್ಲಿ? ಶೌಚಾಲಯ ಹಾಗೂ ಸ್ನಾನದ ಬಗ್ಗೆ ಏನು ವಿಚಾರ ಇದೆ ಇಲ್ಲಿ?
ಇದು ಅವ್ಯವಸ್ಥೆಯಿಂದ ಇದು ಕೂಡೈತಿ. ಸಂಬಂಧಪಟ್ಟ ಇಲಾಖೆಯವರು ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಮನವಿ ಪತ್ರ ಕೊಟ್ಟಿವಿ ಅವರಿಗೆ.
ಹ್ಞೂ
ಶೌಚಾಲಯದ ವ್ಯವಸ್ಥೆ ಮಾಡಿಕೊಡ್ರಿ ಅಂತಂದ್ರೆ ಅವರು ಆ ಒಂದು ವ್ಯವಸ್ಥೆಯನ್ನು ಅವ್ರು ಮಾಡಿಲ್ಲ. ಹಿಂಗಾಗಿ ನಾವು ಬಯಲು ಶೌಚಾಲಯ ಬಯಲು ಇದನ್ನು ನಾವು ಸೇವೆ ಮಾಡ್ಕೊತ ಹೊಂಟಿವಿ.
ಮಾಡ್ತಾಯಿದ್ದೀರಿ. ಈಗಾಗಲೇ ಇದರಲ್ಲಿ ಯಾರಾದರೂ ಅಸ್ವಸ್ಥಗೊಂಡಿದ್ದಾರೆ?
ಈಗಾಗಲೇ ಒಂದು ಇಬ್ಬರು ಜನ ಅಸ್ವಸ್ಥಗೊಂಡಿದ್ದಾರೆ.
ಹಾಂ,
ಅವರ ಆರೋಗ್ಯ ಸುಧಾರಣೆಗಾಗಿ ತುರ್ತು ಚಿಕಿತ್ಸೆಗಾಗಿ ಆರೋಗ್ಯ ಕೇಂದ್ರಕ್ಕೆ ರವಾನಿಸಲಾಗಿದೆ.
ಕಳಿಸಿದ್ದಾರೆ. ಮತ್ತು ಆರೋಗ್ಯ ಇಲಾಖೆಯವರು ಏನಾರು ಭೇಟಿ ಕೊಡ್ತಾ ಇದ್ದಾರೆ?
ಭೇಟಿ.
ಬಾಯಾರದು
ಮಾಡ್ತೀರಿ? ಮಾತಾಡೋಣ ಒಂದು ಸ್ವಲ್ಪ. ನೀನು ಮಕ್ಕಳು ಈಗ ಹಿಂಗೆ ಕುಂದ್ರ ಕುಂದ್ರಿಲ್ಲ ಕುಂದ್ರ ಒಂದಿಟ.
ಹೇಳಿ ಸರ್, ಏನಾಗಿದೆ?
ಕಿತ್ತೂರು ಗ್ರಾಮದಲ್ಲಿ ನಿರಂತರ ಧರಣಿ ಸತ್ಯಾಗ್ರಹ ಹದಿಮೂರು ದಿನಕ್ಕೆ ಕಾಲಿಟ್ಟಿದ್ದು, ಸತತ ಎರಡು ಬಾರಿ ತಿಪ್ಪಣ್ಣ ಲಕ್ಷ್ಮಣ್ ಕನಗಾಯಣ್ಣವರು ವಯಸ್ಸು ಅರವತ್ತೈದು, ಇವರು ಮೂರ್ಛೆ ಬಂದು ಬಿದ್ದು ಅವರಿಗೆ ಸ್ಥಾನಿಕ ಕಿತ್ತೂರು ಆಸ್ಪತ್ರೆಗೆ ಸರ್ಕಾರಕ್ಕೆ ದಾಖಲಿಸಲಾಗ್ತಾ ಇದೆ. ಇವರನ್ನು ಚಿಕಿತ್ಸೆ ಹೆಚ್ಚಿನ ಚಿಕಿತ್ಸೆ ಪಡೆದು ನಮ್ಮ ಹೋರಾಟಕ್ಕೆ ಬರಲಿ ಅಂತ ಇವರಿಗೆ ಹಾರೈಸ್ತಾ ಇದ್ದೇವೆ.
ಎಷ್ಟು ಜನ ಆಯ್ತು ಈಗ ಇವ್ರು ಹಿಡ್ಕೊಂಡು? ಎಷ್ಟು ಎಷ್ಟನೇ ಜನ ಹಾಸ್.
ಈಗ ಮೂರು ಜನಕ್ಕೆ ನಾವು ಸತತ ಮೂರು ದಿನದಿಂದ ಕಳಿಸ್ತಾ ಇದ್ದೀವಿ. ನಾವು ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಕಿಶೋರ್ ಚಂದ್ರಕಾಂತ್ ಮಿಠಾರಿ, ಕಕ್ಕೇರಿ ಗ್ರಾಮದವರು. ಆದರೆ ಈ ಹೋರಾಟಕ್ಕೆ ಯಾವ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳು ಇನ್ನೂ ಸ್ಥಳಕ್ಕೆ ಭೇಟಿ ನೀಡ್ತಾ ಇಲ್ಲ. ಸತತ ಈ ಒಂದು ಹೃದಯ ಬಡತ ಮತ್ತು ಕಾಯಿಲೆಗಳಿಂದ ಬಳಲುತ್ತಿದ್ದ ರೈತ ರೈತರು ದಿನನಿತ್ಯ ಆಸ್ಪತ್ರೆಗೆ ಅಲ್ಲಾಡುವಂಥ ಪರಿಸ್ಥಿತಿ ಬಂದಿದೆ. ಇನ್ನಾದರೂ ಎಚ್ಚೆತ್ತುಕೊಂಡು ಸರ್ಕಾರ ಆಗಲಿ, ಜನಪ್ರತಿನಿಧಿಗಳಾಗಲಿ, ಅಧಿಕಾರಿಗಳಾಗಲಿ ಸ್ಥಳಕ್ಕೆ ಭೇಟಿ ನೀಡಿ ರೈತರನ್ನ ಸೌಜನ್ಯತೆ ಇಲ್ಲದಂಥ ಅಧಿಕಾರಿಗಳು ತಕ್ಷಣ ಬಂದು ಇಂಥ ಆರೋಗ್ಯದಿಂದ ಚೇತರಿಸಿಕೊಳ್ಳೋಕ್ಕೂ ಸಹಕಾರ.